ಸ್ವಾಧೀನ ಭೂಮಿ ಉಳಿಸಿಕೊಡದಿದ್ರೆ ವಿಷ ಕುಡಿದು ಪ್ರಾಣ ಬಿಡುತ್ತೇವೆ, ಚಂದಕವಾಡಿ ಸಾಗುವಳಿದಾರರ ಅಳಲು. ಚಾಮರಾಜನಗರ ತಾಲೂಕಿನ ಅಯ್ಯನಪುರ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದರಲ್ಲಿ ನೀಡಿರುವ ಸಾಗುವಳಿ ಭೂಮಿಯನ್ನ ಜಿಲ್ಲಾಡಳಿತ, ತಾಲೂಕು ಆಡಳಿತ ತೆರವುಗೊಳಿಸಲು ಮುಂದಾಗಿರುವುದು ಅತ್ಯಂತ ಖಂಡನೀಯವಾಗಿದೆ. ಕೂಡಲೇ ನಿಮ್ಮ ನಡೆಯನ್ನ ಹಿಂಪಡೆದು ಸ್ವಾಧೀನ ಭೂಮಿಯನ್ನ ಉಳಿಸಿಕೊಡಬೇಕು. ಇಲ್ಲದಿದ್ದರೆ ಜಿಲ್ಲಾಡಳಿತದ ಮುಂದೆ ಆಮರಣಾಂತ ಉಪವಾಸ ಹಮ್ಮಿಕೊಂಡು ವಿಷ ಕುಡಿದು ಪ್ರಾಣ ಬಿಡುವುದಾಗಿ ತಾಲೂಕಿನ ಚಂದಕವಾಡಿ ನಾಯಕ ಸಮುದಾಯದ ಸಾಗುವಳಿದಾರರು ಅಳಲನ್ನ ತೋಡಿಕೊಂಡಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಚಂದಕವಾಡಿ ಗ್ರಾಮದ ಸಿದ್ದನಾಯಕ, ಸುಂದರ್, ಆರ್ ಮಂಜುನಾಥ್, ಶಿವಣ್ಣ, ರಂಗರಾಜು, ಸಿಎಸ್ ಕೃಷ್ಣನಾಯಕ ಮಾತನಾಡಿ, ಸರ್ಕಾರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ತಾಲೂಕಿನ ಅಯ್ಯನಪುರ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದರಲ್ಲಿ ಚಂದಕವಾಡಿ ಗ್ರಾಮದ ನಾಯಕ ಸಮುದಾಯದ ಹನ್ನೆರಡು ಕುಟುಂಬಗಳಿಗೆ ತಲಾ ಮೂರು ಎಕರೆಯಂತೆ ಮೂವತ್ತಾರು ಎಕರೆ ಸಾಗುವಳಿ ಭೂಮಿ ಮಂಜೂರು ಮಾಡಿದ್ದು, ಸರ್ಕಾರ ತೋರಿಸಿದ ಭೂಮಿಯಲ್ಲಿ ಸುಮಾರು ಅರವತ್ತು ವರ್ಷಗಳಿಂದಲೂ ಎಲ್ಲರೂ ವ್ಯವಸಾಯ ಮಾಡಿಕೊಂಡು ಬಂದಿದ್ದೇವೆ. ತೆಂಗು, ಅಡಿಕೆ ಇನ್ನಿತರ ಫಸಲು ಮಾಡಲಾಗಿದೆ. ಬ್ಯಾಂಕ್ಗಳಿಂದ ಬೆಳೆ ಸಾಲ ಪಡೆಯಲಾಗಿದೆ. ಜಮೀನಿನಲ್ಲಿ ಬಾವಿ ತೋಡಿಸಲಾಗಿದ್ದು ಸಾಗುವಳಿ ಮಾಡಿಕೊಂಡು ಬರಲಾಗ್ತಿದೆ. ಕೆಲವರು ಭೂಮಿ ನಮಗೆ ಸೇರಿದೆ ಎಂದು ತಕರಾರು ತೆಗೆದು ನಾಯಕ ಸಮುದಾಯವನ್ನೇ ಗುರಿ ಮಾಡುತ್ತಾರೆ. ತಹಶೀಲ್ದಾರ್ ಅವರು ಭೇಟಿ ನೀಡಿ ಪರಿಶೀಲಿಸಿ ನ್ಯಾಯ ಕೊಡಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಆದರೆ ಎರಡು ದಿನಗಳ ನಂತರ ಮೂರು ಜೆಸಿಬಿಗಳನ್ನ ತಂದು ಪೊಲೀಸರೊಂದಿಗೆ ಆರು ಎಕರೆ ಜಮೀನು ತೆರವುಗೊಳಿಸಿದ್ದಾರೆ. ತಡೆಯಲು ಹೋದ ನಮ್ಮನ್ನ ಬಂಧಿಸಿ ಬಿಡುಗಡೆ ಮಾಡಿದ್ರು. ಕೂಡಲೇ ತೆರವು ಕಾರ್ಯವನ್ನ ಜಿಲ್ಲಾಡಳಿತ ನಿಲ್ಲಿಸಿ ನಮ್ಮ ಸ್ವಾಧೀನ ಭೂಮಿ ಉಳಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. ಬದುಕಿಗೆ ಆಧಾರವಾಗಿರುವ ಸ್ವಾಧೀನ ಜಮೀನನ್ನ ಉಳಿಸಿಕೊಡುವಂತೆ ನ್ಯಾಯಾಲಯದ ಪ್ರಕರಣ ಹೂಡಲಾಗಿದೆ. ತಹಶೀಲ್ದಾರ್ ಗಿರಿಜಾ ಅವರು ತೆರವುಗೊಳಿಸುವಂತೆ ನೋಟಿಸ್ ನೀಡಿದ್ರು. ನಮ್ಮ ವಕೀಲರು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಸಮನ್ಸ್ ಕೊಟ್ಟಿದ್ದಾರೆ. ಆದರೂ ಕೂಡ ಒಕ್ಕಲೆಬ್ಬಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು, ವಿಭಾಗಾಧಿಕಾರಿಗಳು ಸ್ವಾಧೀನ ಭೂಮಿಯನ್ನ ಉಳಿಸಿಕೊಡಬೇಕು. ಇಲ್ಲದಿದ್ರೆ ನಮ್ಮ ಪ್ರಾಣ ಬಿಡ್ತೇವೆ ಹೊರತು ಜಮೀನು ಬಿಡೋದಿಲ್ಲ. ಸ್ವಾಧೀನ ಜಮೀನು ಉಳಿಸಿಕೊಡುವಂತೆ ಜಿಲ್ಲಾಡಳಿತದ ಎದುರು ಹನ್ನೆರಡು ಮಂದಿ ಫಲಾನುಭವಿಗಳು ಆಮರಣಾಂತ ಉಪವಾಸ ಮಾಡಿ ವಿಷ ಕುಡಿದು ಪ್ರಾಣ ಬಿಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಸರ್, ನಾನು ಮಂಜುನಾಥ್ ಅಂತ ಚಂದಕೋಡಿ ನಿವಾಸಿ. ಏನಪ್ಪಾ ಅಂತಂದ್ರೆ, ನಮಗೆ ನಮ್ಮ ಪೂರ್ವಿಕರಿಗೆ, ನಮ್ಮ ನಾಯಕ ಜನಾಂಗದ ಹನ್ನೆರಡು ಕುಟುಂಬಗಳಿಗೆ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದು ಐನ್ಪುರದಲ್ಲಿ ನಾವು ಚಂದಕೋಡಿ ಸರ್.
ಯಾವ ಊರವ್ರು ನೀವು? ಹ್ಞೂ.
ನಮ್ಮ ನಾಯಕ ಜನಾಂಗದ ಕುಟುಂಬಗಳಿಗೆ ಹನ್ನೆರಡು ಕುಟುಂಬಗಳಿಗೆ ತಲಾ ಮೂರು ಎಕರೆ ಅಂದ್ರೆ ಮೂವತ್ತಾರು ಎಕರೆ ಜಮೀನನ್ನ ಅರವತ್ತೆರಡು ಅರವತ್ಮೂರನೇ ಸಾಲಿನಲ್ಲಿ ಐನ್ಪುರ್ ಸರ್ವೆ ನಂಬರ್ ಸರ್ ಐವತ್ತೊಂದು ಬಾರ್ ಒಂದರಲ್ಲಿ ಸಾಗುವಳಿ ಚೀಟಿ ಅಧಿಕೃತವಾಗಿ ಸಾಗುವಳಿ ಮಂಜೂರು ಮಾಡಿದ್ರು ಸರ್.
ಎಲ್ಲಿ ಹುಟ್ಟಿದ್ದು? ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾವು ಹಿಂದಿನಿಂದಲೂ ನಮ್ಮ ಪೂರ್ವಿಕರು ಅದನ್ನ ಉತ್ತಿ ಬಿತ್ತಿ ಬೆಳೆದು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ರು ಸರ್.
ಹ್ಞೂ ಹೌದು.
ತದನಂತರ ನಾವುಗಳೆಲ್ಲ ಅವ್ರ ವಾರಸ್ದಾರಂತ ನಾವುಗಳೆಲ್ಲ ಆ ಜಮೀನನ್ನ ವ್ಯವಸಾಯ ಮಾಡ್ಕೊಂಡು ಈಗಲೂ ರಾಗಿ, ಜೋಳ, ಭತ್ತ, ಬಾಳೆ, ತೆಂಗು ಎಲ್ಲ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದೀವಿ ಸರ್ ಆ ಜಮೀನಲ್ಲಿ.
ಆ ಜಮೀನ್ಗೆ ಬೋರು, ಆಮೇಲೆ ಜಮೀನನ್ನ ಅಭಿವೃದ್ಧಿ ಪಡಿಸ್ಕೋಸ್ಕರ
ಕೆ ಬಿ
ಕ್ರಾಪ್ ಲೋನ್, ಬೆಳೆ ಸಾಲ, ಬೆಳೆ ಸಾಲ.
ಸಾಲ, ಬ್ಯಾಂಕ್ನಿಂದ ಸಾಲ, ಸೊಸೈಟಿಯಿಂದ ಸಾಲ ಪಡ್ಕೊಂಡಿದೀವಿ.
ಹ್ಮ್
ಮತ್ತೆ ಗಂಗಾ ಕಲ್ಯಾಣ ಇಲಾಖೆಯಿಂದ ಬೋರ್ ಆಗಿದೆ ಸರ್ ಸಹ.
ಹ್ಮ್
ಈ ರೀತಿ ಬೋರ್ ಗಂಗಾ ಕಲ್ಯಾಣಿಯಿಂದ ಬೋರ್ ಎಲ್ಲ ಹಾಕಿಸ್ಕೊಂಡು ನಾವು ಅದನ್ನೇ ನಂಬಿ ಜೀವನ ಮಾಡ್ತಾ ಇದೀವಿ ಸರ್, ನಮ್ಮ ಇತರ ಕುಟುಂಬಗಳು.
ಹ್ಮ್
ಇತ್ತೀಚೆಗೆ ಒಂದ್ ಮೂರು ತಿಂಗಳಿಂದ
ಹ್ಮ್
ನೀವು ಮಾಡ್ತಾ ಇರೋಂತ ಜಮೀನು ಇದು ಬೇರೆ ಸರ್ವೆ ನಂಬರ್ ಅಲ್ಲಿ ಇದೆ ಅಂತ ಕಂದಾಯ ಅಧಿಕಾರಿಗಳು ಬಂದು ನಮ್ಗೆ ಕೇಳಾರೆ.
ಹ್ಮ್
ನೀವು ಆ ತಹಸೀಲ್ದಾರ್ ಸರ್, ಮಾನ್ಯ ತಹಸೀಲ್ದಾರ್ ಅವರು,
ಯಾರು ಕಂದಾಯ ಅಧಿಕಾರಿ? ಹಾಂ ಹಾಂ ಹ್ಮ್
R I V I
R I, V I ಇವ್ರುಗಳು ಬಂದು ಆ ಇದು ಇದು ಬೇರೆ ಸರ್ವೆ ನಂಬರ್ಗೆ ಸೇರಿದ ನಿಮ್ದು, ಇದು ನೀವು ತೆರವುಗೊಳಿಸ್ಬೇಕು ಅಂತ ನೋಟಿಸ್ ಕೊಡ್ತಿದ್ರು ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ನಾವು ಈ ನೋಟಿಸ್ಗೆ ದಾಖಲಾತಿಗಳನ್ನೆಲ್ಲ ಸಲ್ಲಿಸಿದ್ವು.
ಹ್ಮ್
ಪುನಃ ಮತ್ತೆ ಅವರು ಮನವಿಗೂ ಮಾಡಿದ್ವು ಮಾನ್ಯ ತಹಸೀಲ್ದಾರ್ಗೆ.
ಹ್ಮ್
ಮಾನ್ಯ ತಹಸೀಲ್ದಾರ್ ಅವರು ಸ್ಥಳ ಪರಿಶೀಲನೆ ಮಾಡ್ತೀವಿ ಅಂತ
ಒಂದು ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡರಲ್ಲಿ ಇಪ್ಪತ್ತೆರಡನೇ ತಾರೀಕು ಒಂದು
ಸ್ಥಳ ಪರಿಶೀಲನೆ ಅಂತ ಮಾಡ್ತೀವಿ ಅಂತ ಹೇಳಿದ್ರು. ಅದರಂತೆ ಅವರು ಇಪ್ಪತ್ತೆರಡು ಹನ್ನೆರಡು ಇಪ್ಪತ್ತೈದರಂದು ಆ ಕಂದಾಯ ಅಧಿಕಾರಿಗಳ ಜೊತೆಲೆ ಬಂದು ನಮ್ಮ ಸ್ಥಳ ಪರಿಶೀಲನೆ ಮಾಡಿದ್ರು ಸರ್.
ಹ್ಮ್
ಈ ಸ್ಥಳ ಪರಿಶೀಲನೆ ಮಾಡಿದಾಗ ಅವ್ರಿಗೆಲ್ಲ ದಾಖಲಾತಿಗಳು ಮತ್ತು ನಾವು ಮಾಡ್ತಾರಂತ ಜಮೀನುಗಳನ್ನೆಲ್ಲ ಅವ್ರಿಗೆ ತೋರಿಸಿದ್ವಿ.
ಹ್ಮ್
ಅವ್ರು ಏನ್ ನಮಗ್ ಭರವಸೆ ಕೊಟ್ಟಿದ್ರು ಅಂತ, ನೀವು ಹಾಲಿ ಮಾಡ್ತಾ ಇದ್ದೀರಿ, ನೀವು ಸಾಗುವಳಿ ಮಾಡ್ತಾರಂತ ಜಮೀನುಗಳು ನೀವು ವ್ಯವಸಾಯ ಮಾಡ್ತಾ ಇದ್ರಿ, ನಿಮ್ಗೂ ನ್ಯಾಯ ದೊರಕಿಸ್ಕೊಡ್ತೀವಿ, ನಿಮ್ ಜಮೀನ್ ನಿಮ್ಗೆ ಉಳಿಸ್ಕೊಡ್ತೀವಿ ಅಂತ ಹೇಳಿದ್ರು ಸರ್
ಕೊಡಿರ್ತಕ್ಕ ಭರವಸೆ ಕೊಟ್ಟರು
ಯಾರು ಯಾರು ಹೇಳಿದ್ದು?
ಆ ಮಾನ್ಯ ತಹಸೀಲ್ದಾರ್
ತಹಸೀಲ್ದಾರ್
ಹ್ಮ್
ಸಾಹೇಬ್. ಅದು ಇವಾಗಲೇ ಅದು ಅದು ನ್ಯೂಸ್ ಆಗಿದೆ ಸರ್. ಆ ನ್ಯೂಸ್ ಅಲ್ಲೂ ನೋಡ್ಬೋದು ನೀವು, ಮಾನ್ಯ ತಹಸೀಲ್ದಾರ್ ಅವರು ಹೇಳುದು
ಹ್ಮ್
ಮಾತಾಡಿರ್ತಕ್ಕಂಥದ್ನ.
ಮಾತಾಡ್ತಕ್ಕಂಥದ್ದು.
ಹ್ಮ್
ವಿಷಯ ಏನಪ್ಪಾ ಅಂತಂದ್ರೆ, ನಾವು ಚಂದಕೋಡಿ ಗ್ರಾಮದ ನಿವಾಸಿಗಳಾಗಿದ್ದು,
ಮಾತಾಡಿ ಮಾತಾಡಿ.
ನಮ್ಮ ಪೂರ್ವಿಕರಿಗೆ ಚಂದಕೋಡಿ ಒಬ್ಬ ಐನ್ಪುರದ ಗ್ರಾಮದ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದರಲ್ಲಿ ನಮ್ಮ ನಾಯಕ ಸಮುದಾಯದ ಹನ್ನೆರಡು ಕುಟುಂಬಗಳಿಗೆ ತಲಾ ಮೂರು ಎಕರೆ ಅಂತ ಮೂವತ್ತಾರು ಎಕರೆ ಜಮೀನನ್ನ ಸಾಗುವಳಿ ಮಂಜೂರು ಮಾಡಿದ್ರು. ಮೂವತ್ತಾರು ಎಕರೆ ಹನ್ನೆರಡು ಕುಟುಂಬಗಳಿಗೆ ಸರ್, ತಲಾ ಒಂದು ಕುಟುಂಬಕ್ಕೆ ಮೂರು ಎಕರೆ ಅಂತ ಸರ್ ಮೂವತ್ತಾರು ಎಕರೆ ಜಮೀನನ್ನ ಮಂಜೂರು ಮಾಡಿದ್ರು. ಯಾವುದು ಐನೂರು ಗ್ರಾಮ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದರಲ್ಲಿ. ಇವಾಗ ಏನಪ್ಪಾ ಅಂತಂದ್ರೆ ಅಲ್ಲಿ ಅದು ಐವತ್ತೊಂದು ಬಾರ್ ಒಂದರಲ್ಲಿ ಒಟ್ಟು ಟೋಟಲ್ ವಿಸ್ತೀರ್ಣ ಸರ್ ಅವಾಗ ನಾನೂರ ನಾಲ್ಕು ಎಕರೆ ಇತ್ತು. ನಾನೂರ ನಾಲ್ಕು ಎಕರೆಯಲ್ಲಿ ಎಂಬತ್ತೆರಡು ಕುಟುಂಬಗಳಿಗೆ ತಲಾ ಮೂರು ಎಕರೆ ಅಂತೆ ಇನ್ನೂರ ನಲವತ್ತಾರು ಎಕರೆನ ಗ್ರಾಂಟ್ ಮಾಡಿದ್ರು ಸರ್. ಎಲ್ಲರಿಗೂ ಸಾಗುವಳಿ ಮಾಡಿದ್ರು. ಈ ತರ ಎಲ್ಲಾ ಜನಾಂಗಕ್ಕೂ ಹಿಂದುಳಿದ ಒಂದು ಜನ ನಾಯಕ ಸಮುದಾಯ ಇರ್ಬೋದು, ಉಪ್ಪಾರ ಸಮುದಾಯ ಇರ್ಬೋದು, ಪರಿಶಿಷ್ಟ ಜಾತಿಯವ್ರಿಗಿರ್ಬೋದು, ಎಲ್ಲ ಇತರ ಕುಟುಂಬಗಳಿಗೆಲ್ಲ ಇನ್ನೂರ ನಲವತ್ತು ಎಂಬತ್ತ ಎರಡು ಕುಟುಂಬಗಳಿಗೆ ಇನ್ನೂರ ನಲವತ್ತೆರಡು ಎಕರೆನ ಸಾಗುವಳಿ ಮಂಜೂರು ಮಾಡಿದ್ರು.
ಇನ್ನೂರ ನಲವತ್ತೇಳು.
ಇನ್ನೂರ ನಲವತ್ತ ಎಂಬತ್ತೆರಡು ಕುಟುಂಬ, ಇನ್ನೂರ ನಲವತ್ತಾರು ಸರ್, ಇನ್ನೂರ ನಲವತ್ತಾರು ಎಕರೆ ಸರ್.
ನಲವತ್ತು ಎಕರೆ. ನೂರ ನಲವತ್ತಾರು.
ಈ ಜಮೀನನ್ನ ನಮ್ಮ ಪೂರ್ವಿಕರು, ನಮ್ಮ ತಾತ ಮುತ್ತಾತ ಅವ್ರುಗಳಿಗೆಲ್ಲ ಅರವತ್ತನೇ ಇಸ್ವಿ ಹಿಂದಿನಿಂದಲೂ ಸರ್ಕಾರ ಏನ್ ತೋರಿಸಿದ್ರು ಆ ಜಾಗನ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ರು ಸರ್. ಅದನ್ನ ಬೇರೆ ಗಿಡ ಗಂಟಿ ತೆಗೆದು ಹದ ಮಾಡಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ರು. ಅವ್ರು ತೋರಿಸಿರಂತ ಎ ಸಿ ಅವ್ರಿಗೂ ಮನವಿ ಸಲ್ಲಿಸಿದ್ವಿ. ಕೊನೆಗೆ ವಕೀಲರ ಮುಖಾಂತರ ಅವ್ರಿಗೆ ನಾವು ಮನವಿ ಸಲ್ಲಿಸಿದ್ವಿ. ಅವ್ರಿಗೆ ರಿಪ್ಲೈ ನಮ್ದು ಒಂದು, ಅವ್ರ ಕಡೆಯಿಂದ ನಮ್ಗೆ ಒಂದು ರಿಪ್ಲೈ ಇಲ್ಲ ಸರ್.
ಕಂದಾಯ ಇಲಾಖೆಯಿಂದ.
ಕಂದಾಯ ಇಲಾಖೆಯಿಂದ ಅವ್ರುಗಳ ನಾವು ಕೊಟ್ಟದ್ದು.
ಕೇಸ್
ಇದಾದ ನಂತರ ಸರ್ ಈ ಮೇಡಮ್ ಅವರು ಮೊದಲೇ ಒಂದು ಇದು ಕೊಟ್ಟಿದ್ರು, ತೆರವುಗೊಳಿಸ್ತೀವಿ ನಿಮ್ಗೆ ಅಂತ ಒಂದು ನೋಟಿಸ್ ಕೊಟ್ಟಿದ್ರು ಸರ್ ಅವರು.
ಸರ್, ಯಾಕೆ ತೆರವು ಮಾಡಿದರು?
ಹಾ ಹೇಳ್ಕೊಡ್ತೀವಿ ಸರ್.
ಸರಿ.
ಈಗ ತೆರವುಗೊಳಿಸೋ ಒಂದು ನೋಟಿಸ್ ಸರ್ ನಾವು ಮಾನ್ಯ ಸಿವಿಲ್ ನ್ಯಾಯಾಲಯದಲ್ಲಿ ಒಂದು ವಕಾಲತ್ ಹಾಕೊಂಡಿದೀವಿ ಸರ್. ವಕಾಲತ್ ಹಾಕಿಕೊಂಡು ಅವರು ಎಮರ್ಜೆನ್ಸಿ ನೋಟಿಸ್ ಅಂತ ಕಳಿಸ್ಕೊಟ್ರ ಸರ್ ಸಿವಿಲ್ ನ್ಯಾಯಾಲಯ ಅವ್ರುಗಳಿಗೆಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳಿಗಿರ್ಬೋದು, ಎ ಸಿ ಸಾಹೇಬ್ರಿಗಿರ್ಬೋದು, ಆ ತಹಸೀಲ್ದಾರ್ ಸಾಹೇಬ್ರು, ರೆವಿನ್ಯೂ ಇನ್ಸ್ಪೆಕ್ಟರ್, ವಿ I ಅವರಿಗೆ ಆ ಕಾಪಿ ಇದೆ ಸರ್.
ಕೆ ಬಿ ಸೆಕ್ರೆಟರಿ K B secretary.
ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಸಮನ್ಸ್ ಜಾರಿ ಆಗಿದೆ ಸರ್. ಹೇಳೋ ಸ್ಥಿತಿಲಿಲ್ಲ. ನಾವು ಕೋರ್ಟಲ್ಲಿ ಇದೆ ಮೇಡಮ್ ಇದು, ನೀವು ಯಾವುದೇ ಕಾರಣಕ್ಕೂ ತೆರವುಗೊಳಿಸಬೇಡಿ ಅಂತ ಕೇಳಿದ್ರು ನಾವು ಕೋರ್ಟ್ಗೆ ಹೇಳ್ಕೊತೀನಿ ಬಿಡಿ ಅಂತ ಇದು ಮಾಡಿದ್ರು. ಅವರ ಪ್ರಶ್ನೆ ಏನು, ಇದು ನೀವು ಬೇರೆ ನಂಬರಲ್ಲಿ ಇದ್ದೀರಿ, ಉಳುಮೆ ಮಾಡ್ತಾ ಇದ್ದೀರಿ, ನಿಮಗೆ ಕೊಟ್ಟಿರೋದು ಐವತ್ತೊಂದು ಅಂತ. ಈಗ ನಮ್ಗೆ ಸರ್ ಏಕಾಏಕಿ ಇಲ್ಲ ಒಂದು ದುರಸ್ತಾಗಿಲ್ಲ ನಮ್ಮ ಜಮೀನುಗಳು. ಹಿಂದೆ ಏನ್ ತೋರಿಸಿದ್ರು ಸರ್ಕಾರ ಅದನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಈಗ ಬಂದು ಇದು ಮೂರನೇ ನಂಬರ್ಗೆ ಸೇರ್ತು ಅಂತಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು, ಇದನ್ನೇ ನಂಬ್ಕೊಂಡು ಬದುಕ್ತಾ ಇರೋದು, ಎಲ್ಲಿಗೆ ಹೋಗ್ಬೇಕು ಅನ್ನೋದು ಪ್ರಶ್ನೆ. ನಮ್ಗೆ ನ್ಯಾಯ ಎಲ್ಲಿ ಸಿಗುತ್ತೆ ಈಗ ನಮ್ಗೆ? ಮೊನ್ನೆ ನ್ಯಾಯಕ್ಕೆ ಹಾಕೊಂಡಿದ್ವಿ, ನ್ಯಾಯಕ್ಕೆ ಹಾಕೊಂಡಿದ್ವಿ, ಇವರು ಇಲ್ಲ ನಾವು ಧಿಕ್ಕರಿಸಿ ಇವರು ನಮ್ಮ ತೆರವುಗೊಳಿಸಿ ಇದ್ ಮಾಡೋದಲ್ಲ. ನಮ್ಗೆ ನ್ಯಾಯ ಎಲ್ಲಿ ಸಿಗುತ್ತೆ ನಮ್ಮ ನಾಯಕ ಜನಾಂಗಕ್ಕೆ?
ಈಗ ಹಿಂದೆ ಹಿಂದೆ ಎಂಬತ್ತೆರಡು ಇದು ಕೊಟ್ಟಿರಲ್ಲ, ಅವು ಹಂಗೆ ಇದಾವ ಅವನ್ನು
ಅವ್ ಹಂಗೆ ಅವತ್ತು ಅವ್ರು ಯಾರು ಟಚ್ ಮಾಡಿಲ್ಲ ಅವರು.
ಬರೀ ನಿಮ್ಮ
ಮಾತ್ರ ಈ ನಾನ್ನೂರು ಎಕರೆಯಲ್ಲಿ ಇನ್ನೂ ಇನ್ನೂರು ಕುಟುಂಬಗಳ ಸರ್, ಯಾರು ನೋಟಿಸ್ ಇಲ್ಲ ಸರ್ ಅಲ್ಲಿ.
ಮಾಡಿಲ್ಲ. ಹಾ.
ಇವು ಮೂರು ಒಬ್ಬರಿಗೂ ನೋಟಿಸ್ ಇಲ್ಲ ಸರ್, ನಮಗ್ ಮಾತ್ರ.
ಸರ್, ಒಂದು ಗಮನಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಈಗ ಏನೇ ತೊಂದರೆ ಆಗ್ತಾ ಇದೆ ಅವೆಲ್ಲ ಬಂದ್ಬಿಟ್ಟು ನಾಯಕ ನಾಯಕ ಜನಾಂಗದವರು.
ಪರಿಶಿಷ್ಟ ಪಂಗಡದವ್ರು ಮಾತ್ರ, ಬೇರೆ ಇನ್ಯಾರಿಗೂ ತೊಂದರೆ ಆಯ್ತಾ ಇಲ್ಲ ಅಲ್ಲಿ.
ಅದರಲ್ಲೂ ನಾಯಕ ಜನ ಮಾತ್ರ ತೊಂದರೆ ಆಗ್ತಾ ಇರೋದು.
ಆಮೇಲೆ
ಬೇರೆ ಯಾರಿಗೂ ಇಲ್ಲ.
ಯಾವುದೇ.
ಈ ಸಾಧನೆ ಈ ನಂಬರ್ಲಿ ಸರ್.